ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೀನುಗಾರಿಕಾ ಸಹಕಾರ ಸಂಘದ ಮಾದರಿ ಸಂಘವಾಗಿ ಹೊರಹೊಮ್ಮಲು ಸಹಾಯಕ ನಿರ್ದೇಶಕಿ ಶಿಲ್ಪಾ ಅವರು ಕರೆ ನೀಡಿದರು. ನಂಜನಗೂಡು ತಾಲೂಕು 16 ಮೂಳೆ ಗ್ರಾಮದಲ್ಲಿ ಮೀನುಗಾರಿಕೆ ಸಹಕಾರ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭಾ ಸಂಘದ ಆವರಣದಲ್ಲಿ ಇಂದು ನಡೆಯಿತು. ಈ ಸಭೆಯಲ್ಲಿ ನಂಜನಗೂಡು ತಾಲೂಕಿನ ಮೀನುಗಾರಿಕಾ ಸಹಾಯಕ ನಿರ್ದೇಶಕರಾದ ಶಿಲ್ಪಾರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಈ ಕುರಿತಂತೆ ಮಾತನಾಡಿದರು.
ನಮೋ ನಮಸ್ತೆ ಕರ್ನಾಟಕ ಮಾತೆ, ನಮಸ್ತು ದೇವಿ ನಮೋ ಪರಾತ್ಪರಿ ಕರ್ನಾಟಕ ಮಾತೆ. ನಮೋ ಪಾರ್ವತಿ ನಮೋ ಸರಸ್ವತಿ ನಮೋ ನಾಡತಾಯೇ, ನಮೋ ಪಾರ್ವತಿ ನಮೋ ಸರಸ್ವತಿ ನಮೋ ನಾಡತಾಯೇ. ಕವಿಯ ವಾಣಿಯೇ ಕಾವ್ಯ ರಸಮಯೇ ಸಲಹ ನಮ್ಮ ಬೀಡು, ಸಲಹ ನಮ್ಮ ಬೀಡು. ನಮೋ ನಮಸ್ತೆ.
ಅಲ್ಲಿ ಹಿಂದೆ ಕೊಟ್ಬಿಡು, ಅವರೇ ತಗೋತಾರೆ.
ಇವತ್ತು ಎಕ್ಸಾಮ್ ಐತಲ್ಲ, ಹೋಗು ಎಕ್ಸಾಮ್.
ಜೆರಾಕ್ಸ್ ಒಂದು ಎರಡು ಮಾಡಿ. ಅಲ್ಲ ಅಲ್ಲ, ಅವರೇ ಓದ್ತಾರಮ್ಮ. ಮೇಡಮ್ ಒಂದು ಇಟ್ಟಿರ್ಬೇಕಾಯ್ತದ ಜೆರಾಕ್ಸ.
ಮೇಡಮ್
ಒಂದು ನಾಲ್ಕು ಮಾಡಿಸೋದು ಅದಕ್ಕೆ ಐದು ಹೋಗು ಇಲ್ಲ.
ನಾಲ್ಕು ಐದು ಮಾಡಿಸ್ತೇ ಬಿಡಮ್ಮ ಅವ್ರಿಗೆ.
ಇಲ್ಲಿ ಜೆರಾಕ್ಸ ಒಂದು ನಾಲ್ಕ ರಾತ್ರಿ ಮಾಡಿಸಿಟ್ಟು ಹೋದ್ರ.
2023ರಿಂದ 31/3/24ನೇ ಸಾಲಿನವರೆಗೆ ಜಮಾ ಮತ್ತು ಖರ್ಚು ದಸ್ಕೆ. ಬ್ಯಾಂಕಿನ ಲೆಕ್ಕಗಳು. MDCC bank ಚಾಲ್ತಿ ಖಾತೆಯಲ್ಲಿ 3,38,222 ರು ಇರುತ್ತದೆ. ಮಾರಾಟದಿಂದ ಮೀನುಮರಿ ಇಂದ 10,30,000.
ಅದರಿಂದ ಈ ಸಂಘ ಬಹಳ ಯಶಸ್ವಿಯಾಗಿ ಕುಲಂಕುಷವಾಗಿ ನಮ್ಮ ಬೈಲದಲ್ಲಿ ಏನೇ ತಪ್ಪಿದ್ರು ಕೂಡ ನಮ್ಮ CDO ಸಾಹೇಬರು ಕೂಡ ನನಗೆ ಒಂದು ಉತ್ತರ ಹೇಳಿದ್ರು ಎಲೆಕ್ಷನ್ ಟೈಮಲ್ಲಿ, ಏನ್ರಿ ನೀವು ಅಧ್ಯಕ್ಷರು ಈಚ ಬೋರ್ಡ್ನೇ ಹಾಕಿಲ್ಲ ಅಂತ ನನಗೆ ಗಲಾಟೆ ಮಾಡಿದ್ರು. ಏನ ಸಾಹೇಬ್ರೆ ಹೇಳಿದ್ರು. ನನಗಂದಿ ಸಾರ್ ಸೆಕ್ರೆಟರಿ ಹೊಸಬ್ರು, ದಯವಿಟ್ಟು ನಾನು ಹೇಳಿ ಹಾಕಿಸ್ತೀನಿ ಅಂತ ಹೇಳಿದೆ. ಕೇಳಿ ಎದುರಿಗೆ ಅವರ ಈ ತರ ನಾವು ಈಗ ಅವ್ರು ಬರ್ತಾರ ಅಂದ್ರೆ ನಾವು ಬಾಕಲ್ ತಕ ಕೂತಿರ್ಬೇಕು. ಸಂಘ ಸಂಸ್ಥೆ ಕಾನೂನು ಬೈಲದಲ್ಲಿ ಇರ್ತಕ್ಕಂಥದ್ದು. ನಾವೇನ್ ಮಾಡ್ತೀವಿ, ಬಾಕ್ಲು ಹಚ್ಕೊಂಡು ನಮ್ ಜೀವನ ಮಾಡ್ತೀವಿ. ಅದನ್ನ ಏನು ಅವರು ಕೂಡ ಈಗ ಈ ಚರ್ಚೆ ಮಾಡಿರ್ತಕ್ಕಂಥದ್ದು ವರ್ಷ ಪೂರ್ತಿ 16 ಮೂಳೆ ಮೀನುಗಾರ ಸಹಕಾರ ಸಂಘದಲ್ಲಿ ಇರ್ತಕ್ಕಂಥವ್ರು ಅವಿದ್ಯಾವಂತರು.
ಯಾರು ಅಂತ ವಿದ್ಯಾವಂತರಿಲ್ಲ. ಅದರಿಂದ ಪಾಪ ಏನೋ ಒಂದು ತಪ್ಪು ಮಾಡಿದ್ದಾರೆ ಅಂದ್ಬಿಟ್ಟು ಅವರು ನಮ್ಗೊಂದು ಅನುಕೂಲ ಮಾಡಿ ಇದುವರೆಗ ನಾನು ಕೂಡ 5 ವರ್ಷ ಅಧ್ಯಕ್ಷರಾಗಿದೆ, ಏನು ನಮ್ಗೆ ಇನ್ನೂ ತೊಂದರೆ ಕೊಡದೆ ಬಹಳ ಯಶಸ್ವಿಯಾಗಿ ನಮ್ಮ ಸಂಘ ನಡ್ಕೋಗ್ಲಿ ಅಂತ ಸರ್ಕಾರದಿಂದ ಬಂದಿರತಕ್ಕಂಥದ್ದು ಕೂಡ ನಮ್ಗೆ ಗೊತ್ತಿಲ್ಲದರು ಗೊತ್ತಾಗ ಮಟ್ಟ ತಿಳಿಸಿ ಸೌಲಭ್ಯ ಕೊಡ್ತಾರ ಅಂತೇಳಿ ನನಗೊಂದು ಎರಡು ಮಾತಾಡಕ್ಕೆ ಈ ಸಭೆ.
ಗೋವಿಂದ್ ಶೆಟ್ಟಿ ಅವರೇ, ರಂಗಸ್ವಾಮಿ ಅವರೇ, ಮತ್ತೆ ಸಿದ್ದಶೆಟ್ಟಿ ಅವರೇ, ಜೊತೆಗೆ ನಿರ್ದೇಶಕರು ಹಾಗೂ ಮಾಜಿ ಅಧ್ಯಕ್ಷರಾದಂತಹ ಸಿದ್ದಶೆಟ್ಟಿ ಅವರೇ, ಹಾಗೆ ಮಹೇಶ್ ಅವರೇ, ಅಂಕ ಶೆಟ್ಟಿ ಅವರೇ, ತಾಯಮ್ಮ ಅವರೇ, ಮಂಜುಳಾ ಅವರೇ, ಮಾದೇಶ್ ನಾಯ್ಕರೇ, ದಲಿತ ಮಂಡಳಿ ಸದಸ್ಯರುಗಳು ಬಂದೀಗ ಒಂದು ವರ್ಷ ಆಯ್ತಲ್ಲ, ಹೊಸದಾಗಿ ಆಯ್ಕೆಯಾಗಿ 8 ತಿಂಗಳು, ಅದೇ ಆಲ್ಮೋಸ್ಟ್ ಒಂದು ವರ್ಷ ಆಗ್ತಾ ಬರ್ತದೆ. ಅವರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಮೇಲೆ ಈ ಸಂಘವು ಒಂದು ಇಟ್ಟಿರುವ ಒಂದು ಅಪಾರ ಪ್ರೀತಿ ಅಭಿಮಾನಕ್ಕೂ ಸಹ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಬಂದಾಗ ಈ ತರ ಅದ್ದೂರಿಯಾಗಿ ನಾನು ಇವ್ರ ಹತ್ರ ಅದನ್ನೇ ಹೇಳ್ತಾ ಇದ್ದೆ, ಇದೆಲ್ಲ ನಂಗೆ ಅವಶ್ಯಕತೆ ಇತ್ತ, ಹಾರ ಶಲ್ಯ ಎಲ್ಲ ಎಲ್ಲರಿಗೂ ಏನು welcome ಮಾಡ್ತೀರಿ ಅದೇ ತರ ನಮ್ಮನ್ನು ಮಾಡ್ಬೋದಿತ್ತು ಅಂತ. ಇದು ನಿಮ್ಮ ಸಂಘಕ್ಕೆ ನನ್ನ ಮೇಲೆ ಇರೋ ಒಂದು ಅಪಾರ ಒಂದು ಅಭಿಮಾನ ಎಷ್ಟು ಇದೆ ಅನ್ನೋದನ್ನ ಇದು ನನಗೆ ತೋರಿಸ್ತಾ ಇದೆ. ಸೊ ನಿಮ್ಮ ಸಂಘದ ಈ ಒಂದು ಸಭೆ ಇದೆ ಅಂತ ಈಗ ನನಗೆ ಕಳೆದ ಒಂದು ವಾರದ ಹಿಂದೆ ಬಂದು ನಿಮ್ಮ ಕಾರ್ಯದರ್ಶಿ ನನಗೆ ಕಚೇರಿಗೆ ಬಂದು ತಿಳಿಸಿದ್ರು. ಸೊ ನನಗೆ ಅವತ್ತು ಬಹಳ ಖುಷಿ ಆಯ್ತು. ಯಾಕೆಂದ್ರೆ ನಿಮ್ಮ ಸಂಘದ ಜೊತೆ ಇವತ್ತು ಇಡೀ ದಿನ ಮಧ್ಯಾಹ್ನದವರೆಗೆ ಒಂದು ಈ ಸಭೆ ಇದ್ರೆ ಮಧ್ಯಾಹ್ನದವರೆಗೂ ಕಳಿಬೇಕು ಅಂತ ಇದ್ದೆ. ಬಟ್ ಕಾರಣಾಂತರಗಳಿಂದ ಕೆಲಸ ಬೇರೆ ಕಡೆ ಇರೋದ್ರಿಂದ ನಾನು ಬೇಗ ತೆರಳಬೇಕಾಗಿದೆ. ಅದು ಸಾರ್ವಜನಿಕರಿಗೆ ಸಂಬಂಧಪಟ್ಟ ಕೆಲಸನೇ ಆಗಿದೆ. ಸೊ ತಮ್ಗೆಲ್ರಿಗೂ ಗೊತ್ತು, ನೀವು ಮನೆಗಳಿಗೆಲ್ಲ ಅರ್ಜಿಯನ್ನ ಹಾಕಿದ್ದೀರಾ. ಸೊ ಅದು ಅನುಮೋದನೆ ಆಗ್ಬೇಕು ಅಂದ್ರೆ ನೀವು ವರುಣ ಕ್ಷೇತ್ರದ ಫಲಾನುಭವಿಗಳಾಗಿರೋದ್ರಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರ ಕಡೆಯಿಂದ ನಿಮ್ಗೆ ಅನುಮೋದನೆ ಆಗ್ಬೇಕಾಗಿದೆ. ಸೊ ಅಲ್ಲಿ ನನಗೆ ಅದೊಂದು ಡಿಸ್ಕಷನ್ ಕರೆದಿದ್ದಾರೆ, ಹಾಗಾಗಿ ನಾನು ಅಲ್ಲಿಗೆ ತೆರಳಬೇಕಾಗಿದೆ. ಸೊ ಹಾಗಾಗಿ ನಾನು ಬೇಗ ಮುಗಿಸ್ಕೊಂಡು ಹೋಗೋದಕ್ಕೆ ಇರೋದು. ಆಕ್ಚುಲಿ ನಿಮ್ಮ ಅಜೆಂಡದ ಪ್ರಕಾರ 11 ಗಂಟೆ ಅಂತ ಇದೆ, ಅದೇ ನನಗೆ ಬೇರೆ ಕಾರ್ಯಕ್ರಮಗಳೊಂದು 2-3 ಕಾರ್ಯಕ್ರಮ ಇರೋದ್ರಿಂದ ಸ್ವಲ್ಪ ಬೇಗ ತೆರಳಬೇಕು ಅಂತ ಕಾರ್ಯಕ್ರಮನ ಸ್ವಲ್ಪ ಹಿಂದಕ್ಕೆ ಹಾಕ್ಬೇಕು ಅಂತ ಹೇಳಿದೆ. ಸೊ ನೀವು ಸಹ 10:30ಗೆ ಬಂದಿದ್ದೀರಾ, 10 ಗಂಟೆಗೆ 10:30ಗ ಎಲ್ಲ ಸೇರಿದ್ರಿ. ನಾನು ಬರುವಾಗ ಬಹಳ ಖುಷಿ ಆಯ್ತು. ಸೊ ಈಗ ನಿಮ್ಮ ಸಂಘ ಆಗಿ ಒಂದು 25 ವರ್ಷ ಆಗಿದೆ. ನಿಮ್ಮ ಇವರು ಯಾರು ನಿಮ್ಮ ಕಾರ್ಯದರ್ಶಿಯವರು ನಿಮ್ಮ ಸಂಘದಲ್ಲಿ ಏನೇನೋ ಲಾಭ ನಷ್ಟದ ಬಗ್ಗೆ ಎಲ್ಲ ಓದಿದ್ರು. ಎಷ್ಟು ಜನಕ್ಕೆ ಅರ್ಥ ಆಗಿದೆ ಅರ್ಥ ಇಲ್ಲ ಗೊತ್ತಾಗಿಲ್ಲ ನನಗೆ. ಯಾಕೆಂದ್ರೆ ಪ್ರತಿ ಸಲ ಇದೊಂದು ವಾರ್ಷಿಕ ಮಹಾಸಭೆ ಅಂತ ನಡೀತಾನೆ ಇರುತ್ತೆ. ಸೊ ನೀವು ಸಭೆಯಲ್ಲಿ ಅವ್ರೇನೋ ಹೇಳ್ತಾರೆ, ನೀವು ಕೇಳ್ತೀರಾ, ಟೀ ಬಿಸ್ಕೆಟ್ ತಿನ್ಕೋತೀವಿ, ಹೊರಟೋಗ್ತೀವಿ. ಮುಂದಿನ ಅಭಿವೃದ್ಧಿ ಎಲ್ಲಿ ಬಂತು ಅಲ್ವಾ? ನೋಡಿ ಅವ್ರು ನಗಾಡ್ತಿದ್ದಾರೆ ನಾವ್ ಹೇಳೋದ್ ಕೇಳಿ.
ನಾವಿಲ್ಲಿ ಬರೋ ಉದ್ದೇಶ ಏನು? ಸಂಘ ಯಾವ ರೀತಿ ಅಭಿವೃದ್ಧಿ ಆಗ್ತಿದೆ? ಈಗ ನೋಡಿ, ನನ್ನ ಎಡಗಡೆ ಬಲಗಡೆ ಒಬ್ರು ಹಾಲಿ ಅಧ್ಯಕ್ಷರು ಕೂತಿದ್ದಾರೆ, ಒಬ್ರು ಮಾಜಿ ಅಧ್ಯಕ್ಷರು ಕೂತಿದ್ದಾರೆ. ನಾನೀಗ ಕೂತಾಗ್ಲೇ ಅನಿಸ್ತು, ನಾನು ಕೇಳ್ಬೇಕು ಸದಸ್ಯರಲ್ಲಿ, ಹಿಂದೆ ಇರೋ ಅಧ್ಯಕ್ಷರು ಇದ್ದಾಗ ಏನ್ ಬೆಳವಣಿಗೆ ಆಯ್ತು, ಪಕ್ಕ ಇನ್ನೊಬ್ರು ಹಾಲಿ ಅಧ್ಯಕ್ಷರು ಬಂದಾಗ ಯಾವ ತರ ನಿಮ್ ಸಂಘ ಬೆಳವಣಿಗೆ ಆಗಿದೆ ಅಂತ ಕೇಳ್ಬೇಕು. ಆದ್ರೆ ನೀವು ಯಾರು ಬಾಯ ಬಿಡ್ಲಿಲ್ಲ, ಸುಮ್ನೆ ಕೂತ್ರಿ. ಈಗ ನಾ ಕೇಳ್ತೀನಿ ನಿಮ್ಮನ್ನ, ಹಿಂದೆ ಈಗಕ್ಕೆ ಏನ್ ಅಭಿವೃದ್ಧಿ ಏನಾಗುತ್ತೆ? ಯಾಕಂದ್ರೆ 25 ವರ್ಷದಿಂದ ನಾವು ಕೆರೆಯನ್ನ ನಿಮ್ ಸಂಘಕ್ಕೆ ಕೊಡ್ತಾ ಬಂದಿದ್ವಿ ಇಲಾಖೆ. ಇದೇ ಕೆರೆನ ನಾವೇನಾದ್ರೂ ಗುತ್ತಿಗೆ ಮುಖಾಂತರನ, ಟೆಂಡರ್ ಮುಖಾಂತರನ ಬೇರೆ ಯಾರಿಗಾದ್ರೂ ಹರಾಜಲ್ಲಿ ಮಾಡ್ಬಿಟ್ಟಿದ್ರೆ ಲಕ್ಷಾಂತರ ರೂಪಾಯಿ ಸರ್ಕಾರಕ್ಕೆ ಆದಾಯ ಬರ್ತಿತ್ತು. ಆದ್ರೆ ಸರ್ಕಾರ ನಮ್ಮ ಜನಗಳಿಗೆ ಒಳ್ಳೇದಾಗ್ಲಿ ಅನ್ನೋ ಉದ್ದೇಶದಿಂದ ಬಹಳ ರಿಯಾಯಿತಿ ದರದಲ್ಲಿ ನಿಮಗೆ ಕೆರೆನ ಕೊಟ್ಟಿದೆ ಅಂದ್ರೆ ನೀವು ಅದ್ರಲ್ಲಿ ಅಭಿವೃದ್ಧಿ ಆಗ್ಲಿ, ಆರ್ಥಿಕವಾಗಿ ಸಬಲರಾಗ್ಲಿ ಅನ್ನೋ ದೃಷ್ಟಿಯಿಂದ. ಈಗ ಅವ್ರು ಓದುವಾಗ ನೀವು ಎಷ್ಟು ಜನ ಆಲಿಸಿದ್ರೋ ಗೊತ್ತಿಲ್ಲ, ನಿವ್ವಳ ಲಾಭ ಹೇಳಿದ್ರು ಸಂಘದಲ್ಲಿ 1 ಲಕ್ಷ ಇದೆ ಅಂತ ಹೇಳ್ಬಿಟ್ಟು. 25 ವರ್ಷದಿಂದ ನಡ್ಸ್ಕೊಂಡ್ ಬರ್ತಿರೋ ಸಂಘದಲ್ಲಿ ಬರೀ 1 ಲಕ್ಷ ಇದೆಯಲ್ಲ, ನೀವು.